ಈಗ ಮ- ಇವತ್ತು ವಿಚಾರಣೆಗೆ ಬಂದಿದ್ರಾ? ಏನ್ ಕಾರಣಕ್ಕೆ ಬಂದಿದ್ರಿ?
ನೋಡಿ,
ನೋಟಿಸ್ ಕೊಟ್ಟಿದ್ರಾ?
ನನಗೆ ಮೊನ್ನೆ ನನಗೆ ಒಂದು ಸಾಕ್ಷಿಯ ಹೇಳಿಕೆಗೆ ನನಗೆ ನೋಟಿಸನ್ನು ಕೊಟ್ಟಿದ್ರು, ವಿಚಾರಣೆಗಲ್ಲ. ನಾವು ಕೂಡ ಒಬ್ಬರು ಸಾಕ್ಷಿದಾರರಾಗಿ ನಮಗೆ ಒಂದು ನೋಟಿಸ್ನ ಮೊನ್ನೆ ಕೊಟ್ಟಿದ್ರು. ನಾನು ನಿನ್ನೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾನು ಸರಿಯಾಗಿ ಅವ್ರು ಕೊಟ್ಟಂಥ ಸಮಯಕ್ಕೆ ಬಂದು ಸರಿಯಾಗಿ ಬಂದು ನಾನಲ್ಲಿ ಹತ್ತು ನಿಮಿಷಗಳ ಕಾಲ ನಾನು ಆ ಹೇಳಿಕೆಯನ್ನು ಕೊಟ್ಟು ನಾನಲ್ಲಿ ಹೊರಟು ಹೋಗಿದ್ದೆ. ನಾನಲ್ಲಿ ನಾನು ನಿನ್ನೆ ಕೊಟ್ಟಂಥ ಹೇಳಿಕೆಗೆ ಸಂಬಂಧಪಟ್ಟಂಥ ಯಾವುದೋ ಒಂದು ದಾಖಲಾತಿನ ಅದನ್ನ ಕೊಡಬೇಕಾಯ್ತು ಇವತ್ತು. ಹಾಗಾಗಿ ಇವತ್ತು ನಾನು ದಾಖಲಾತಿ ಕೊಡ್ಲಿಕ್ಕೆ ಬಂದೆ. ಮೇಡಮ್ ಎಲ್ಲ ಸ್ವಲ್ಪ ಬೇರೆ ಕಡೆ ಬಿಸಿ ಇರೋದ್ರಿಂದ ಇಷ್ಟೊತ್ತು ಲೇಟ್ ಆಯ್ತು. ಅಲ್ಲಿ ಮೇಡಮ್ ಬಂದಮೇಲೆ ಆ ಪೇಪರ್ಸ್ ಕೊಟ್ಬಿಟ್ಟು ಬಂದೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಅಲ್ಲಿ. ಅದರಲ್ಲಿ ಬೇರೆ
ಈಗ ತಾವು ತಾವು ಈ ಹಿಂದೆ ಹೇಳ್ದಂತೆ ಕಾರ್ತಿಕ್ ಕಾಂಗ್ರೆಸ್ನವ್ರ ಜೊತೆ ಸೇರ್ಕೊಂಡು ಈ ಒಂದು ವಿಡಿಯೋಗಳನ್ನ ಬಿಡುಗಡೆ ಮಾಡ್ದ ಅನ್ನೋದ್ರ ಬಗ್ಗೆ ದಾಖಲಾತಿ ಕೊಟ್ಟಿದ್ದೀರಾ ಹೇಗೆ?
ಈಗ ತನಿಖೆ ಪ್ರಾರಂಭ ಆಗಿದೆ. ನಾನು ನೋಡಿದ ಪ್ರಕಾರ ನನ್ನ ಜೊತೆ ಮಾತನಾಡಿದಂಥ ಅಧಿಕಾರಿಗಳು ನೋಡಿದ ಅಲ್ಲಿ ಒಬ್ಬ ದಟ್ಟ ಮತ್ತು ಪ್ರಾಮಾಣಿಕ ಅಧಿಕಾರಿಗಳನ್ನು ಒಂದು ಅಧಿಕಾರಿಗಳ ಒಂದು ತಂಡ ರಚನೆ ಮಾಡಿದೆ ಅಲ್ಲಿ. ಅದಕ್ಕೆ ನಾನು ಮೊದಲನೇದಾಗಿ ಸರ್ಕಾರಕ್ಕೆ thanks ಹೇಳ್ತೀನಿ ನಾನಲ್ಲಿ. ಬಟ್ ಇಲ್ಲಿ ಯಾವ ವಿಚಾರ ಒಂದು ಕೃತ್ಯ ಎಸಗಿದಾನೆ, ಇದರಿಂದ ಹಲವಾರು ಸಂತ್ರಸ್ತ ಮಹಿಳೆಯರಿಗೆ ಅನ್ಯಾಯ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ, ಅದನ್ನೆಲ್ಲ ನೋಡಿದ್ವಿ ನಾವಲ್ಲಿ. ನನ್ನ ಅವರಲ್ಲಿ ಒಂದು ವಿಶೇಷ ನಿವೇದನೆ ಏನು ಮಾಡ್ಕೊಂಡೆ ಅಂತ ಅಂದರೆ,
ಪಕ್ಕದಲ್ಲಿರೋರ್ ಮುಖ ಕೇಳ್ತಿದ್ದಾರೆ ಕ್ಯಾಮ್ರಾ, ನಾನೇನ್ ಮಾಡ್ಲಿ?
ಆರೋಪಿಯ ಬಂಧಿಸುವುದರ ಜೊತೆಗೆ ಈ ಒಂದು ಪೆನ್ ಡ್ರೈವ್ಗಳನ್ನ ಡಿಸ್ಟ್ರಿಬ್ಯೂಷನ್ ಯಾರ್ಯಾರು ಮಾಡಿದ್ದಾರೆ, ಈ ಗ್ಯಾಂಗು, ಈ ಮಾಫಿಯಾ ಏನಿದೆ ಅದು, ಅದನ್ನು ಸಮಗ್ರವಾಗಿ ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕು ಅಂತೇಳಿ ನಾನು ಭಾಳ ತೀವ್ರವಾಗಿ ನಾನು ಅವ್ರನ್ನ ಮನವಿ ಮಾಡಿದ್ದೀನಿ ಅಲ್ಲಿ.
ಸೂರ್ಯ ಹಿಂದೆ ಬಂದ್ರೆ
ಈ ಒಂದು ಈ ಗ್ಯಾಂಗ್ನ ಕೆಲವು ಪ್ರಮುಖರ ಸುಳಿವು ಕೂಡ ನಾನು ಕೊಟ್ಟಿದ್ದೀನಿ ನಾನೀಗ ಅಲ್ಲಿ. ಯಾಕೆಂದ್ರೆ ಈ ಪೆನ್ ಡ್ರೈವ್ ಹಂಚಿಕೆ ಜಾಲ ಇತ್ತಲ್ಲ, ಆ ಜಾಲದ ಸುಳಿವನ್ನು ಕೊಟ್ಟಿದ್ದೀನಿ ಅಲ್ಲಿ. ಅದ್ರ ಮೇಲೆ ತನಿಖಾಧಿಕಾರಿಗಳು ಯಾವ ರೀತಿ ಮಾಡಬೇಕು ಅಂತ ಅಂತೇಳಿ ಅದು ಮಾಡ್ತಾರೆ ಅಲ್ಲಿ.
ಸರ್ ಈಗ ಸರ್ ಈಗ ನಿಮ್
ಆ ಸುಳಿವು ಏನಂತ ಇಲ್ಲ ಅಂತ ಹೇಳ್ಬೋದಾ? ಯಾರು ಯಾರು ಹಂಚಿದ್ದಾರೆ ಅನ್ನೋಂಥದ್ದು?
ಸಾಧ್ಯ ಇಲ್ಲ, ಯಾಕೆಂದ್ರೆ ಅದು ತನಿಖಾ ತನಿಖಾ ಹಂತದಲ್ಲಿರೋದ್ರಿಂದ ಎಸ್ ಐ ಟಿ ತಂಡ ಅರೆಸ್ಟ್ ಮಾಡಿ ತಂದು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ ಅದು ನೋಡಿರಿ ಅಂತ ಎಲ್ಲರೂ ನೀವು,
ಸರ್ ಈಗ ಸರ್ ಈಗ ನಿಮ್ಮ ಮೇಲೆ ಆರೋಪ ಮಾಡಿದ್ರು ಅಂದ್ರೆ ನೀವು ಈ ತರ ಪೆನ್ ಡ್ರೈವ್ ಹಂಚಿದ್ರು ಅಂತ ಆರೋಪ ಮಾಡಿದ್ರು.
ಈ ಹಿಂದೆ ಸರ್ ಈಗ ತಾವು
ಸದ್ಯ ಈಗ ಈಗ ಎಸ್ ಐ ಟಿ ಅಧಿಕಾರಿಗಳು ನಿಮ್ಮನ್ನ ಕರೆದು ಎನ್ಕ್ವೈರಿ ಮಾಡಿದ್ರೆ ನಿಮ್ಮ ಹತ್ರ ಏನ್ ದಾಖಲೆಗಳನ್ನ ಕೇಳಿದ್ರು, ನೀವೇನ್ ದಾಖಲೆಗಳನ್ನ ಕೊಟ್ಟಿದ್ರಿ ಸರ್?
ಎಲ್ಲರಿಗೂ ಗೊತ್ತಾಗಿದೆ ಅದು. ಆಯ್ತಲ್ಲ, ಅದಕ್ಕೆ ಬೇಕಾದ ದಾಖಲೆ ಕೊಟ್ಟಾಯ್ತಲ್ಲ ನಿನ್ನೆ ನಾನು ಅದು
ಈಗ ಕಾರ್ತಿಕ್ ವಿಡಿಯೋ ಹಂಚಿದ್ದಾನೆ ಅನ್ನೋದಾದ್ರೆ ಕಾರ್ತಿಕ್ ಮೇಲೆ ಎಲ್ಲಾದ್ರೂ ಒಂದು ಎಫ್ I R complaint ಆಗ್ಬೇಕಲ್ಲ. ಕೇವಲ ಆಗಿರೋದು ರೇವಣ್ಣ ಪ್ರಜ್ವಲ್ ಮಾತ್ರ.
ಎಲ್ಲ ಮಾಡ್ತಾರೆ,
ಕಾರ್ತಿಕ್ ಮೇಲೆ ಎಲ್ಲೂ ಯಾರು ಎಫ್ I R ಮಾಡ್ತಿಲ್ಲ.
ಅದು ಮಾಡ್ತಾರೆ,
ಸೊ ಹೆಂಗ್ ಹೆಂಗಾಗುತ್ತೆ?
ಸರ್ ಈಗ ತನಿಖಾ ಹಂತ
ಆಗ್ತದೆ ಆಗ್ತದೆ ಆಗ್ತದೆ
ಸರ್ ಈಗ
ಕೇವಲ
ಸರಿ ನೋಡಿ, ಒಂದು ತನಿಖೆಯ ಒಂದು ದಾರಿಯಲ್ಲಿ ಹೋಗೋದು ಬೇಡ, ಹಲವಾರು ದಾರಿಯಲ್ಲಿ ಹೋಗ್ಬೇಕು ಅಂತಂತೇಳಿ ಮೇಲಧಿಕಾರಿಗಳು ಮಾತ್ ಮಾತಾಡ್ಕೊಂಡಿದ್ದಾರೆ. ಅವರಲ್ಲಿ ಯಾವ ಯಾವ ಆಯಾಮಗಳಲ್ಲಿ ಯಾರ್ಯಾರು ತನಿಖೆ ಒಳಪಡಿಸ್ಬೇಕು ಅನ್ನೋದು ಈಗಾಗಲೇ ತೀರ್ಮಾನ ಆಗಿದೆ. ಹಾಗಾಗಿ ಯಾರ್ಯಾರು ಇದರಲ್ಲಿ ತಪ್ಪಿತಸ್ಥರಿದ್ದಾರೆ ಅಲ್ಲಿ ಯಾರು ಕೂಡ ಈ ಒಂದು ಈ ಕೃತ್ಯದಿಂದ ಬಚಾವಾಗಕ್ಕೆ ಸಾಧ್ಯ ಇಲ್ಲ. ಅದು ಅದರಲ್ಲಿ ಎರಡನೇ ಮಾತಿಲ್ಲ. ಅಲ್ಲಿ ಕಾರ್ತಿಕ ಇರ್ಬೋದು, ಅವ್ರ ಅಪ್ಪ ಇರ್ಬೋದು, ಮೇಲೆ ದೇವರಾಗಿದ್ರು ಕೂಡ ತಪ್ಪು ಮಾಡಿದ್ರೆ ತಪ್ಪೇ ಅದು. ಈಗ ನಾವು ತಪ್ಪು ಮಾಡಿದ್ರೆ ತಪ್ಪೇ ಅದು. ಹಾಗಾಗಿ ತಪ್ಪಿತಸ್ಥ ಯಾರು ಅಂತ ಗೊತ್ತಾಗಿದೆ, ಈಗಾಗಲೇ ಎಸ್ ಐ ಟಿ ತಂಡಕ್ಕೆ ಗೊತ್ತಾಗಿದೆ. ಅಲ್ಲಿ ತಪ್ಪಿತಸ್ಥನ ಕ್ರಮಬದ್ಧವಾಗಿ ಕಾನೂನು ನಿಯಮಾನುಸಾರ ಯಾರ್ಯಾರನ್ನ ಯಾವ ಥರ ಬಂಧಿಸ್ಬೇಕಂತ ಬಂಧಿಸ್ತಾರೆ ಅಲ್ಲಿ.
ಅದು ಯಾರು ಅಂತ ಹೇಳ್ಬೋದಾ?
ಅದು ನಾವ್ಯಾಕೆ ಕೇಳೋಣ ಅಲ್ಲಿ, ಅದು ಅದಕ್ಕೆ.
ಸರ್ ತಾವು ಈ ಹಿಂದೆ ಎಚ್ ಡಿ ರೇವಣ್ಣ ಪ್ರಜ್ವಲ್ ಅವರ ಮಾಜಿ ಕಾರು ಚಾಲಕ ಕಾರ್ತಿಕ್ ಮೇಲೆ ಆರೋಪವನ್ನ ಮಾಡಿದ ಬಳಿಕ ಆ ಬಳಿಕ ಕುಮಾರಸ್ವಾಮಿ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ರು, ಆತ ಮಲೇಷ್ಯಾಗೆ ಹೋಗಿದ್ದಾನೆ ಅಂತೇಳಿ, ಆತ ಸದ್ಯಕ್ಕಿದಾನ ಹೇಗೆ ಅಂತೇಳಿ.
ಸರ್ ಅದೆಲ್ಲ ಇಡೀ ತಂಡ ರಚನೆ ಆಗಿದೆಯಲ್ವಾ ಈಗ ಅದು. ಈಗ ಎಲ್ಲ ನಾನು ಹೇಳೋದಾದ್ರೆ ಎಸ್ ಐ ಟಿ ತಂಡ ಹಾಕ್ಬೇಕಾಗಿತ್ತು ಹೇಳಿ.
ಹಾ,
ಸೊ ಹಾಗಾಗಿ ಅತಿ ಶೀಘ್ರದಲ್ಲಿ ವಿತಿನ್ ಒನ್ ವೀಕ್ ಒಳಗಡೆ ಎಲ್ಲ ಹೊರಗೆ ಬರ್ತದೆ ಅದು.
ನಿಮ್ ಜೊತೆ ಇನ್ನು ಯಾರಾದ್ರೂ ಸಂತ್ರಸ್ತರೇ ಯಾರಾದ್ರೂ ಸಂಪರ್ಕದಲ್ಲಿ ಇದಾರೆ ನಿಮ್ ಜೊತೆ? ದೂರ್ ಕೊಡ್ತೀವಿ ಅಂತ ಯಾರಾದ್ರೂ ಮುಂದೆ ಬರ್ತಿದಾರ ಹೇಗೆ ಅಂತ?
ಅಲ್ಲ ನೋಡಿ, ಸಂತ್ರ ಸಂತ್ರಸ್ತೆಯವರು ನನ್ನನ್ನು ಭೇಟಿಯಾಗಿದ್ರೆ ಕೋರ್ಟಿಗೆ ನಾನೇ ಅಪ್ಲಿಕೇಶನ್ ಹಾಕ್ತಾ ಇದ್ದೆ ಸಂತ್ರಸ್ತರ ಪರವಾಗಿ. ಈಗಾಗಲೇ ಸಂತ್ರಸ್ತೆಯವರು ಹಲವಾರು ಜನ ಎಸ್ ಐ ಟಿ ತಂಡದ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ ಮಾಹಿತಿ ಇದೆ ಅಲ್ಲಿ. ಈಗ ಅವರು ಪ್ರೊಸೀಜರ್ ಮಾಡ್ತಾರೆ ಅಲ್ಲಿ. ಕೋರ್ಟಿಗೆ ಸಂತ್ರಸ್ತೆಯರು ಬಂದು ಅಪಿಯರ್ ಆದರೆ ನಾನು ನನ್ನ ವಕಾಲತ್ತನ್ನು ಪ್ರೊಡ್ಯೂಸ್ ಮಾಡ್ತೀನಿ ಅಲ್ಲಿ, ನನ್ನ ಹತ್ರ ಏನು ಮೆಟೀರಿಯಲ್ಸ್ ಇದೆ ಅದನ್ನು ಕೋರ್ಟಿನ ಪ್ರೊಡ್ಯೂಸ್ ಮಾಡ್ತೀನಿ. ಆಗ ಅದು ಬೈಂಡಿಂಗ್ ಆಗ್ತದೆ. ಅದು ಫಸ್ಟ್ ಸಂತ್ರಸ್ತ ಮಹಿಳೆಯರು ಕೋರ್ಟಿಗೆ ಬರ್ಬೇಕು ಅವರು.
ಸರ್, ಈಗ ಎಸ್ ಐ ಟಿ ತನಿಖೆ ನೀವು ಎದುರಿಸಿದಿರಿ
ಸರ್ ಅದು ಅದು ಕೋರ್ಟಿಗಿರೋ ವಿಚಾರ. ಅದು ಕೋರ್ಟು ನಾವು ವಕೀಲರು ಏನು ಮಾಡ್ಬೇಕು ಅದನ್ನ ಯಾರಿಗೆ ಕೊಡ್ಬೇಕಂತ ನಮಗೆ ವಕೀಲರಿಗೆ ಗೊತ್ತು, ಅದನ್ನ ನಾವು ಅದನ್ನ ಅಲ್ಲಿ ಡಿಸೈಡ್ ಮಾಡ್ತೀವಿ ನಾವು.
ಸರ್. ಈಗ ಸರ್ ಈಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ನೀವು ಹಾಜರಾಗಿದ್ರಿ, ತನಿಖಾ ಅಂತ ಯಾವ ಹಂತದಲ್ಲಿದೆ ಸರ್ ಈಗ? ಅಂದ್ರೆ ಯಾವ ರೀತಿ ನಡೀತಾ ಇದೆ ಅಂತ?
ಹ್ಞೂ ಭಾಳ ಖುಷಿ ಆಯಿತು, ಶರವೇಗದಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಅಲ್ಲಿ. ಭಾಳ ನನಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಲ್ಲಿ.
ಹಾ ಹಾ
ಈ ತನಿಖೆ ಅತಿ ಶೀಘ್ರದಲ್ಲಿ ಎಲ್ಲ ಸತ್ಯ ಹೊರ ಬರಲಿದೆ
ಸರ್.
ಒಂದು ಭರವಸೆ ಇದೆಯಾ ಸರ್, ಯಾರು ಈ ಒಂದು ಸಿಡಿಗಳನ್ನ ಪೆನ್ ಡ್ರೈವ್ಗಳನ್ನ ಸರ್ಕ್ಯುಲೇಟ್ ಮಾಡಿದ್ರು, ವಿಡಿಯೋಗಳನ್ನ ಸರ್ಕ್ಯುಲೇಟ್ ಮಾಡಿದ್ರು ಅವ್ರ ಮೇಲೆ ಕ್ರಮ ಆಗುತ್ತೆ ಅಂತೇಳಿ?
ಸರ್. ನೋಡಿ, ಒಂದು ವಿಚಾರ, ಮಹಿಳೆಯರ ಮೇಲೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡೋದು ಎಷ್ಟು ಘೋರ ಅಪರಾಧನೋ, ವಿಶೇಷವಾಗಿ ನನ್ನ ಜಿಲ್ಲೆಯ ಹೆಣ್ಣು ಮಕ್ಕಳನ್ನ ಮಾನಹರಾಜು ಹಾಕಿದ್ದು ಅಷ್ಟೇ ಘೋರ ದುರಂತ ಅದು. ಹಾಗಾಗಿ ಅತ್ಯಾಚಾರ ಆರೋಪಿಗಳ ಜೊತೆ ಹಂಚಿಕೆ ಮಾಡಿರುವಂಥ ಆರೋಪಿಗಳು ಎಷ್ಟೇ ಪ್ರಬಲವಾದಾಗಿದ್ರು ಕೂಡ, ಎಷ್ಟೇ ಪ್ರಬುದ್ಧನಾಗಿದ್ರು ಕೂಡ, ಅಲ್ಲಿ ಎಷ್ಟೇ ರಾಜಕೀಯ ಬಲ ಇದ್ರು ಕೂಡ ಅಲ್ಲಿ ಅವರನ್ನ ಈ ತಂಡ ಬಂಧಿಸೇ ಬಂಧಿಸ್ತಾರೆ. ಅದರಲ್ಲಿ ಬೇರೆ ಎರಡನೇ ಮಾತಿಲ್ಲ.
ನಿನ್ನೆ ಹೊಳೆ ನರಸೀಪುರ ಎಫ್ I R
ರಾಜಕೀಯ ಪ್ರಭಾವ ಏನಾದ್ರೂ ಇದೆ ಅಂತ ಅನ್ಸ್ತಿದ್ಯಾ ತಮ್ಗೆ ಅಂತೇಳಿ? ಈಗ ಈ ಪ್ರಕರಣದಲ್ಲಿ ಯಾರನ್ನಾದ್ರೂ ಬಚಾವ್ ಮಾಡ್ಬೇಕು ಈ ತರ
ಅಲ್ಲ, ಈ ಗೇಮೇ ರಾಜಕೀಯ ಗೇಮ್ ಇದು. ಈಗ ಏನು ಹೇಳಿದಾರೆ,
ಅಲ್ಲಿಗೆ ಯಾರನ್ನಾರು?
Hole Narasipura ಕೇಸ್ಗೆ ತ್ರೀ ಸೆವೆಂಟಿ ಸಿಕ್ಸ್ ಅನ್ನ ಹಾಕಬೇಕು ಅನ್ನುವಂಥ ಪ್ರಯತ್ನಗಳು ಆಯ್ತು, ಮ್ಯಾಜಿಸ್ಟ್ರೇಟ್ಗೆ ಅರ್ಜಿ ಹಾಕಿದ್ರು ಅಂತೇಳಿ ರೇವಣ್ಣ ಅವರ ಆಂಟಿಸಿಪೇಟರಿ ಬೇಲಲ್ಲೇ ಉಲ್ಲೇಖ ಮಾಡ್ತಾರೆ. ಇವತ್ತು ಬಂದು ಇಲ್ಲ ನಾವು ಇನ್ವೋಕ್ ಮಾಡಿಲ್ಲ ಅಂತಾರೆ. ಈ ಪ್ರಯತ್ನ ಮತ್ತೆ ಹಿಂದೆ ಸರಿಯೋದು ಎಲ್ಲ ಒಂದ್ ಕಡೆ ಆ, ಏನಾರು ರಕ್ಷಣೆ ಮಾಡುವಂತ ಪ್ರಯತ್ನಗಳಾಗ್ತಿದೆ.
ಈಗ ಪ್ರತಿನಿತ್ಯ ಒಂದೊಂದು ಬೆಳವಣಿಗೆ ಆಗ್ತೈತೆ ಅಲ್ಲಿ. ತನಿಖಾ ತಂಡದವರು ತನಿಖೆಗಳಲ್ಲಿ ಮಗ್ನರಾಗಿದ್ದಾರೆ ಅಲ್ಲಿ. ಅದು ಏನೇನು ಮಾಡ್ಬೇಕಂತ ಮೇಲಾಧಿಕಾರಿಗಳು ಇದ್ದಾರೆ ಈಗ ಅವರಲ್ಲಿ, ಮೇಲಾಧಿಕಾರಿಗಳು ಮಾಡ್ತಾರೆ ಅಲ್ಲಿ. ನಾವು ಸಾಕ್ಷಿ ವಿಚಾರಣೆಗೆ ಮಾತ್ರ ನಾವು ಇರೋದು ನಾವಲ್ಲಿ.
ಎಸ್ ಐ ಟಿ ಅಡ್ಮಿಟ್ ಮಾಡಿದೆ ರೇವಣ್ಣನ ವಿರುದ್ಧ ತ್ರೀ ಸೆವೆಂಟಿ ಸಿಕ್ಸ್ ಅಥವಾ ಯಾವುದೇ ನಾನ್ ಬೇಲೇಬಲ್ ಸೆಕ್ಷನ್ಸ್ ಇನ್ವೋಕ್ ಮಾಡಿಲ್ಲ ಅನ್ನೋದು, ಅದು ಆ ರಕ್ಷಣೆ ಅಲ್ವಾ?
ಸೊ ಅದು ಅಲ್ಲ ಅಲ್ಲ ಒಂದು ಈಗ ಈಗ ತನಿಖೆ ಹಂತದಲ್ಲಿ ಇರೋದ್ರಿಂದ ನಾನು ಒಬ್ಬ ಕ ಥರ್ಡ್ ಪರ್ಸನ್ ಮಾತಾಡೋಕೆ ಅವಕಾಶ ಇಲ್ಲ ಕಾನೂನಲ್ಲಿ. ಹಾಗಾಗಿ ನಾನು ಮಾತಾಡೋದು ಬೇಡ. ಅದು ಇನ್ನು ಮೂರ್ನಾಲ್ಕು ದಿವಸದಲ್ಲಿ ಎಲ್ಲ ಸತ್ಯ ಹೊರಗೆ ಬರಲಿದೆ.
ಪೆನ್ ಡ್ರೈವ್ ಬಗ್ಗೆ ಮಾತ್ರ ಕೇಳಿದ್ರ ಹಂಚಿಕೆ ಆಗಿರೋರು ಯಾರು ಮಾಡಿದ್ರು ಅಂತ, ಅಥವಾ ಸಂತ್ರಸ್ತೆಯರು ಅಥವಾ ಈ ತರದ ವಿಡಿಯೋಗಳ ಬಗ್ಗೆ ಕೂಡ ಏನಾದ್ರು?
ಸೊ ಅದು ನನ್ ನಿಮಗೆ ಅದು ಸಂಬಂಧದ ವಿಚಾರ. ಅದು ನಾನೊಬ್ಬ ವಕೀಲರಾಗಿ ಏನು ಹೇಳ್ಬೇಕೋ ಅದನ್ನ ಹೇಳಿದ್ ನಾನು ನಿಮಗೆ ಅಲ್ಲಿ.
Okay sir,
ಮಿಕ್ಕಿದ ಕೋರ್ಟಲ್ಲಿ ಹೇಳ್ತೀನಿ ನಾನು ನಿಮಗೆ ಅಲ್ಲಿ.
ಓಕೆ, ಧನ್ಯವಾದಗಳು.
ಸೆಕ್
okay, thank you sir, thank you.
Second point ಇನ್ನೊಂದು ತಗೊಳ್ಳಿ, ಕೊಡ್ತೀನಿ.
ಹೇಳಿ ಸರ್.
ನಾಯಕರುಗಳು ಮತ್ತು ರಾಜ್ಯದಲ್ಲಿ ಒಕ್ಕಲಿಗ ಸಮುದಾಯದ ನಾಯಕತ್ವಕ್ಕಾಗಿ ಏನು ಇಂಥ ಒಂದು ಅನಾಚಾರ, ಅಕ್ರಮ, ಇದೆಲ್ಲ ಒಂದು ಈ ಕೃತ್ಯಗಳು ನಡೀತಾ ಇದೆ ನಾಯಕತ್ವಕ್ಕಾಗಿ. ಆ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ಬಹಳ ದೊಡ್ಡ ಮಟ್ಟದ ರಾಜಕೀಯ ಬದಲಾವಣೆ ಆಗ್ತಾ ಇದೆ. ಇನ್ನು ಒಂದು ವಾರದಲ್ಲಿ ಏನು ಈ ಕುಟುಂಬ ಇದೆ, ಈ ಸಂಕಷ್ಟದಲ್ಲಿರುವಂಥ ಕುಟುಂಬದ ಸಂಬಂಧಪಟ್ಟಂತೆ ಒಂದು ಮಹತ್ತರವಾದಂಥ ತೀರ್ಮಾನವನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಕೈಗೊಳ್ಳಲಿದ್ದಾರೆ.
ಏನು ಅಂತ ಹೇಳ್ಬಿಡಿ
ಸರ್.
ಎಸ್ ಡಿ ಕುಮಾರ್.
ತಮ್ಗೆ ಗೊತ್ತಿದ್ದಂಗೆ ಏನು ಅಂತ ಸರ್.
ಬದಲಾವಣೆ.
ಸರ್.
ಬಂದೆ ಬಂದೆ.